ದಾವಣಗೆರೆಗೆ ನಾನು ಮತ್ತು Pratap Simha, ನಮ್ಮ ಸಿದ್ದೇಶಣ್ಣವರು ಮತ್ತು BP Harish ಅವರ ಒಂದು ಕಾರ್ಯಕ್ರಮದ ಉದ್ದೇಶದಿಂದ ನಾವು ಬಂದಿದ್ದೇವೆ. ಮೊದಲೇದು ದಾವಣಗೆರೆಯಲ್ಲಿ ಮೊನ್ನೆ ಗಣೇಶೋತ್ಸವದಲ್ಲಿ ಆದಂಥ ಹಿಂದೂಗಳ ಮೇಲೆ ಪೆಟ್ರೋಲ್ ಬಾಂಬು, ಕಲ್ಲು ತೂರಾಟ ಮಾಡಿದಂಥದ್ದು, ಈ ರಾಜ್ಯದಲ್ಲಿ ಹಿಂದೂ ಹಬ್ಬಗಳ ಮೇಲೆ, ಅದರಲ್ಲಿ ವಿಶೇಷವಾಗಿ ಗಣೇಶನ ಹಬ್ಬದ ಮೇಲೆ ನಾಗಮಂಗಲದಿಂದ ಹಿಡಿದು ಕರ್ನಾಟಕದ ಅನೇಕ ಕಡೆ ಇಂಥ ಘಟನೆ ಆಗಿದೆ. ಇಂಥ ಘಟನೆಯಲ್ಲಿ ನಮ್ಮ ಹಿಂದೂ ಸಮಾಜದ ಹೋರಾಟಗಾರರಿಗೆ, ಯುವಕರಿಗೆ ಒಂದು ರೀತಿ ಟಾರ್ಗೆಟ್ ಮಾಡುವಂಥದ್ದು ಆಗ್ತಾಯಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಬಂದಂಥ ಉದ್ದೇಶ. ಎರಡನೇದು, ನಮ್ಮ ಹರಿಹರದ ಮಾನ್ಯ ಶಾಸಕರಾದಂಥ ನಮ್ಮ BP Harish ಅವರ ಕ್ಷೇತ್ರದಲ್ಲಿ ಒಂದು ಗಣಪತಿ ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವು ಬಂದಿದ್ದೇವೆ. ಎಲ್ಲಿಯೂ ಸಹ ನಾವು ಪಕ್ಷದ ಆಂತರಿಕ ವಿಚಾರ ಬಗ್ಗೆ ಭಿನ್ನ ಮತ, ಯಾವ ಮತಗಳು ಇಲ್ಲ. ನಾವು ಬಂದಂಥ ಉದ್ದೇಶ ಪರಿಶುದ್ಧವಾಗಿ ದಾವಣಗೆರೆಯಲ್ಲಿ ಆದಂಥ ಘಟನೆ ಬಗ್ಗೆ ಮತ್ತು ಹರಿಹರದ ಕಾರ್ಯಕ್ರಮ, ಅದಕ್ಕೆ ಯಾವುದೇ ಅನ್ಯಥಾ ನಮ್ಮ ಭೇಟಿಗೆ ಯಾರೂ ಊಹಾಪೋಹಗಳಿಗೆ ಯಾರೂ ಅವಕಾಶ ಕೊಡಬಾರ್ದಂತ ಮೊದಲು ವಿನಂತಿ ಮಾಡ್ಕೋತೇನೆ. ಇವತ್ತು ರಾಜ್ಯದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ರೀತಿ ಮುಸ್ಲಿಮರಿಗೆ ಸ್ವತಃ ಅವ್ರದ್ದೇ ಒಂದು ಪಾಕಿಸ್ತಾನದ ಸರ್ಕಾರ ಬರೋಷ್ಟು ಇವತ್ತು ಅವರ ವರ್ತನೆ ಬೇರೆ ಆಗಿದೆ. ನಾವು ನೋಡ್ತಿರ್ತೀವಿ, ವಿಧಾನಸಭೆಯಲ್ಲಿ ನೋಡಿದ್ರು ಸಹಿತ ಅದೇ ಜನನೇ ತುಂಬಿ ತುಳುಕ್ತಾ ಇದೆ. ಒಂದು ರೀತಿ ಬಲ ಬಂದಂಗಾಗಿದೆ. ದೇಶದ್ರೋಹಿ ಚಟುವಟಿಕೆಗಳು ನಡೀತವೆ. ಪ್ಯಾಲೆಸ್ತಾನ್ ಧ್ವಜಗಳನ್ನು ಸಂಬಂಧ ಇಲ್ಲಾರಂಥದ್ದು ಏನು ಪ್ಯಾಲೆಸ್ತಾನ್ ಇವ್ರಿಗೆ ಏನು ಸಂಬಂಧ? ಪ್ಯಾಲೆಸ್ತಾನ್ ಮುಗಿದು ಹೋಗ್ಯದ, ಪೂರ್ತಿ ನಾಶ ಆಗಿ ಹೋಗ್ಯದ. ಅಲ್ಲಿ ಗಾಜಾ ಅನ್ನುವಂಥ ಗಾಜಾ ಪಟ್ಟಿನೇ ಹೋಗಿಬಿಟ್ಟದೆ. ಇಲ್ಲಿ ಆ ಧ್ವಜ ಹಾರಿಸ್ಕೊಂಡು ಅಂದರೆ ಉದ್ರೇಕಕಾರಿ ಹಿಂದೂಗಳ ಮೇಲೆ ಒಂದು ರೀತಿ ಸವಾಲನ್ನು ಹಾಕುವಂಥ ರೀತಿಯಲ್ಲಿ ಈ ರಾಜ್ಯದಲ್ಲಿ ನಡೀತಾ ಇದೆ. ಇದಕ್ಕೆ ಕಾರಣ ಈ ಸಿದ್ದರಾಮಯ್ಯನವ್ರ ಸರ್ಕಾರ. ಇವರೇನು ಅವ್ರ ಬಗ್ಗೆ ಇರುವಂಥ ಒಂದು ಅವರ ಪರವಾಗಿ ಏನು ಹೇಳಿಕೆ ಕೊಡ್ತಾರೆ, ಇವತ್ತು ಗೃಹ ಮಂತ್ರಿಗಳು ಹೇಳ್ತಾರೆ ಆಕಸ್ಮಿಕ ಘಟನೆ, ಆಕಸ್ಮಿಕ ಪಾಪ ಯಾರೋ ಕಲ್ಲು ಹೋಗಿದ್ರು, ಈ ರೀತಿ ಬೇಜವಾಬ್ದಾರಿತವಾಗಿ ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಮಾತಾಡ್ತಾರೆ. ಸಿದ್ದರಾಮಯ್ಯನವರಂತರ ಸರಿನೇ ಸರಿ, ಅವರು ಎಲ್ಲ ರಂಗದಲ್ಲಿ ಇವತ್ತು ವಿಫಲರಾಗ್ಯಾರೆ. ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದ ಅವರ ಅಭಿವೃದ್ಧಿಗಿರುವಂಥ ಹಣ ಎಲ್ಲ ಡೈವರ್ಟ್ ಮಾಡಿಬಿಟ್ಟಾರೆ.
ಅದಂತೂ ಎಂದೂ ಮರಿಲಾರಂಥದ್ದು. ST ಏನು ನಮ್ಮ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಹಗರಣ ಏನಿದೆ, ನಿಜಕ್ಕೂ ಇಡೀ ದಲಿತ ಸಮುದಾಯಗಳು ತಲೆ ತಗ್ಗಿಸುವಂತಾರೆ. ಯಾರು ಅಹಿಂದ ಅಂತ ಹೇಳಿ ದೊಡ್ಡ ಜಂಬ ಕಚ್ಕೊಂಡಿದ್ದರು ಸಿದ್ದರಾಮಯ್ಯನವರು, ಇವತ್ತು ಅಹಿಂದಾದ ಒಂದು ಕಡೆ ದಲಿತರನ್ನು ಬಿಟ್ಟರು, ಪರಿಶಿಷ್ಟ ಪಂಗಡದವ್ರನ್ನ ಬಿಟ್ಟರು, ಹಿಂದುಳಿದವ್ರನ್ನೂ ಏನೂ ಇಲ್ಲ. ಈ ವಾತಾವರಣದಲ್ಲಿ ಇವತ್ತು ಅವರ ಬೇರೆ ಬೇರೆ ಕೇಸ್ನಲ್ಲಿ ಇವತ್ತು ಹೋಗಿದ್ದಾರೆ. ಆದರೆ ದುರ್ದೈವ ಏನಂದರೆ, ಇವತ್ತು ನಮ್ಮ ಗಣೇಶ ಉತ್ಸವದ ಕಾರ್ಯಕ್ರಮ ನೋಡ್ರಿ, ನಾವೆಲ್ಲ ಹಿಂದೂಗಳು ಈ ದೇಶದಲ್ಲಿ ಈದ್ ಮಿಲಾದಲ್ಲಾಗಲಿ ರಂಜಾನ್ದಲ್ಲಿ ನಾವು ಎಲ್ಲೂ ಕಲ್ಲು ಒಗೆದಿಲ್ಲ, ನಾವು ಅವರ ಆಚರಣೆಗೆ ಎಂದೂ ಬಾಧಕ ಮಾಡಿಲ್ಲ. ಆದ್ರೆ ಅವ್ರಿಗೆ ಯಾಕೆ ಟಾರ್ಗೆಟು ಗಣೇಶ ಉತ್ಸವ ಅಂದರೆ, ಮುಂದಿನ ದಿವಸಗಳಲ್ಲಿ ಗಣೇಶ ಉತ್ಸವ ಸಹ ಅಡ್ಡಿ ಆತಂಕ ಮಾಡಬೇಕು ಅನ್ನೋಂಥ ಒಂದು ದೊಡ್ಡ ಸಂಚು ಈ ದೇಶದಲ್ಲಿ ನಡೆದಿದೆ. ಇವತ್ತು ಬಾಂಗ್ಲಾ ನಮ್ಮ ಮುಂದೆ ಅತ್ಯಂತ ಜೀವಂತ ಉದಾಹರಣೆ.